ಎದ್ದಿದ ತಕ್ಷಣ ಬ್ಯಾಡ್ ನ್ಯೂಸ್ ಗೈಸ್.
ಅಯ್ಯೋ, ಯಾವ ಮಕ್ಕಳು ಮೊಮ್ಮಕ್ಕಳಿದ್ರು ಯಾರು ನೋಡಲಿಲ್ಲ ಅಂತ ಅಂತಾರೆ. ಈಗ ನಾನೇ ಅಂತೀನಲ್ವ.
ನಾವೇನ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳಲ್ವಾ?
ಶುಗರ್ ಜಾಸ್ತಿ ಆಗ್ಬಿಟ್ಟು ರಕ್ತ ಬರ್ತದೆ.
ನಮ್ಮಮ್ಮನ ಹೆಂಗ್ ಸಮಾಧಾನ ಮಾಡೋದು? ಯಾವತ್ತಾದ್ರೂ ಮಾಡಿದ್ಯಾ ನೀನು? ರೋಡ್ ಪವಿ, ನೈಟ್ ಪವಿ, ಹೋಗ್ ಪವಿ. ಬೆಳ್ ಬೆಳ್ಗೆ ಅಲ್ಲೇನೋ ನೋಡಿದ್ವಿ.
ಏನು?
ಅಲ್ಲೇನೋ ನೋಡಿದ್ವಿ.
ತಾತ ಯಾರು ಗೊತ್ತಾ?
ಗುಡ್ ಮಾರ್ನಿಂಗ್. ನಾನು ಇವಾಗ ತಾನೇ ಇದ್ದೆ. ಅಂಡ್ ತಾತ ನೋಡಿ ಇಲ್ಲಿ ಬೆಳ್ ಬೆಳ್ಗೆ ಪಂಚೆ ಎತ್ತಿ ಏನ್ ಮಾಡ್ತೀನಿ ಏನಾದ್ರ ಮೇಲೆ?
ವಾಕ್ ಮಾಡ್ತೀನಿ.
ಆ?
ವಾಕ್.
ವಾಕ್ ಹೆಂಗ ಆನ್ ಮಾಡೋದು?
ಏನಿಲ್ಲ ಆಗಲಿಲ್ಲ ಅಂದ್ರೆ ಹೇಳು, ನಾನೇ ಮಾಡ್ಕೊಂಡ್ಬಿಡ್ತೀನಿ.
ಗೊತ್ತಾ ನಿಂಗೆ ಹೆಂಗ್ ಮಾಡೋದು ಅಂತ?
ಮತ್ತೆ ಹೆಂಗೋ ಮಾಡ್ಕೊಂಡು ಆನ್ ಮಾಡ್ಲಾ?
ಟೆಕ್ನಾಲಜಿಯಾ.
ಬಂತು.
ಇರ್ನೈನಾ, ನೀನ್ ಎಂಟಕ್ಕೆ ಇಕ್ಬಿಟ್ಟು ಆಮೇಲೆ ನಿನ್ನೆಂಡ್ರು ನನಗೆ ಬೈದ್ ಯಾಕೆ ಬೇಕು?
ಸುಮ್ಮನೆ ಹಂಗೆ ಓಡ್ತೀನಿ.
ಮೆತ್ತ ಮೆತ್ತಿಗೆ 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 ಮೆತ್ತಿಗೆ, ಹೆದರ್ಕೊಂಬೇಡ, ಎಂತ ಆಗಲ್ಲ.
ಇಲ್ಲ, ಹೇಳ, 27 ಕೊಡಿದ್ದೀನಿ.
ಓ.
ಮಣಿಯ ಮಣಿಪಾಲ.
ಓಹೋ.
ಇಷ್ಟೇನಾ?
ಇನ್ನು ಬೇಕಂದ್ರೆ ಇಕ್ಬೋದು, ಇಕ್ಲಾ?
ನಾಲ್ಕು
ಯಪ್ಪ ನೈನಾ, ಆಮೇಲೆ ನೀನು ಓಡೋಗಿ ಏನಾರು ಆದ್ರೆ ನನ್ಗೇನಪ್ಪ ಮಾಡ್ಲಿ?
ಏನು ಆಗಲ್ಲ, ಸುಮ್ಮನೆ ಇದೆ.
ನೈನಾ, ಈ ವಯಸ್ಸಲ್ಲಿ ಯಾವ ಹುಡುಗಿನ ಇಂಪ್ರೆಸ್ ಮಾಡ್ಬೇಕು ನೈನಾ ನೀನು?
ಅದಕ್ಕೆಲ್ಲ ಆರೋಗ್ಯ ಸರಿ ಮಾಡ್ತಾರೆ.
ಸರಿ ಕಣಪ್ಪ. ನೋಡಿ ಗೈಸ್, ಬೆಳ್ ಬೆಳ್ಗೆ ನಮ್ ತಾತನ ಇಷ್ಟೆಲ್ಲ ವರ್ಕೌಟ್ ಮಾಡ್ತಿದಾರೆ ಅಂದ್ಮೇಲೆ ವಯಸ್ಸು ಹುಡ್ಗಿರ್ ನಾವು, ಇನ್ನೂ ಮದ್ವೆ ಆಗಿಲ್ಲ, ಇನ್ನೂ ಒಂದ್ ಲವರ್ ಇಲ್ಲ, ಸಿಂಗಲ್ ಪ್ರಾಣಿ. ಹಿಂಗೆ ಇನ್ ಹೆಂಗೆಲ್ಲ ವರ್ಕೌಟ್ ಮಾಡ್ಬೇಡ. ಅರೆ ನಂಗೆ ಮಾಡಕ್ ಮೂಡಿಲ್ಲ ಬಿಡಿ, ಅದೆಲ್ಲ ಇರ್ಲಿ. ಇವತ್ತು ನಾನು ನನ್ನ ಬೆಡ್ನ ಎಷ್ಟು ಸಕ್ಕತ್ತಾಗಿ ಕ್ಲೀನ್ ಮಾಡಿದ್ದೀನಿ ನೋಡಿ. ನಮ್ಮಮ್ಮ ಏನಾದ್ರು ಇವತ್ತು ನನ್ನ ಬೆಡ್ರೂಮ್ ನೋಡ್ಬಿಟ್ರೆ ಹಂಗೆ ಬಂದಿಲ್ಲಿ ಪಪ್ಪಿ ಕೊಟ್ಬಿಡ್ಬೇಕು, ಹಂಗ್ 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 ಮಾಡ್ಬಿಟ್ಟಿದ್ದೀನಿ ನಾನು. ಓ ಮೈ ಗಾಡ್. ಬಂಗಾರಿ, ಗುಡ್ ಮಾರ್ನಿಂಗ್ ಬಂಗಾರಿ. ಬಂಗ್ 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 ಬಂಗಾರಿ ಯಾರೇ ನೀ ಬುಲ್ಬುಲ್. ಅವಳು ಹಂಗ ಅಂದಾಗೆಲ್ಲ ನಿಗಿರ್ತಾಳೆ. ಯಾರು ಇನ್ನು ಜಿಮ್ಗೆ ಹೋಗ್ದಿರೋ ಅವ್ರ ಪರ್ಸನಾಲಿಟಿ ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಅಂತಿದ್ದೀರಾ. ನಮ್ಮ ತಾತನೇ ಮೋಟಿವೇಶನ್ ನಿಮ್ಮೆಲ್ಲರಿಗೂ, ಇನ್ಕ್ಲೂಡಿಂಗ್ ಮೀ. ಜಾಗೋರೆ ಜಾಗ ಜಾಗೋ, ಈಗ ಬದಲಾಗೋ, ಬೇಟೆ ಆಡೋ ಸಿಂಹ.
ಕೊಂಡು ಗುಮ್ಮ. ನಿಮ್ಮ ತಾತ ನಿಮ್ಮ ಅಮ್ಮರ ಅಪ್ಪನಿಗೆ ಶುಗರ್ ಜಾಸ್ತಿ ಆಗ್ಬಿಟ್ಟು ಏನೋ ರಕ್ತ ರಕ್ತನೇ ಬರ್ತದೆ, ಕಾಲ ಪಕ್ಕ ಇಲ್ಲ, ಹೊಟ್ಟೆ ಇಲ್ಲ, ಗೊತ್ತಿಲ್ಲ, ರಕ್ತ ಬರ್ತದೆ. ಅದಕ್ಕೆ ದೇವನಹಳ್ಳಿ ಆಸ್ಪತ್ರೆಗೆ ಎತ್ಕೊಂಡ್ಬರ್ತಾರೆ, ಕರ್ಕೊಂಬರ್ತಾವ್ರೆ ಅಂತ ಫೋನ್ ಬರ್ತದೆ. ಅಯ್ಯೋ, ಯಾವ ಮಕ್ಕಳು ಮೊಮ್ಮಕ್ಕಳಿದ್ರು ಯಾರು ನೋಡಲಿಲ್ಲ ಅಂತಂತಾರೆ. ಈಗ ನಾನೇ ಅಂತೀನಲ್ವ.
ನೀನೇನಕ್ಕಂತೀಯ? ನಿನಗೇನು ಅನ್ನೋ ಪರಿಸ್ಥಿತಿ ಬಂದೈತೆ? ನಾವೇನ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳಲ್ವಾ?
ಇದೆಯಾ ನೋಡು, ಅದು ನೋಡ್ಕಂತದ್ದು ನೋಡು, ಪಂಚೆಲ್ಲ ಒದರ್ತದೆ ಬಾ ನನ್ನ ನೋಡಿ.
ನೋಡು.
ಎಲ್ಗೋಗ್ಬೇಕಾ?
ನಮ್ಮ ಮನೆ ಲಕ್ಷ್ಮಿ ಅದು.
ನಡಿ. ಎಲ್ಲಿಗೋಗ್ಬೇಕು? ಅಯ್ಯೇ, ಬರ್ತಾ ಇದೆಯಲ್ಲ, ನಡಿ ಹೋಗ್ಲಿ, ನಡಿ ಹೋಗು, ಆ ಕಡೆ ಹೋಗು. ಎಲ್ಲಿಗೆ ಹೋಗು? ನಾನು ಹಿಂಗೆ ಹೋಗ್ತೀನಿ ಬಾ.
ಅಯ್ಯೋ ನಾಯ್ನ ಪಂಚ ಕಿತ್ ಕಿತ್ತೋದತ್ತ ಆಮೇಲೆ.
ಹೋಗೋಣ.
ಹ್ಞೂ ಅಷ್ಟೇ ಹೋಯ್ತು ನಾಯ್ನ ನಿಂದೆ. ಬಾ ಹೋಗೋಣ ಅಂದ್ರೆ ಸಾಕು, ಯಾರಿಂದ ಬೇಕಾದ್ರೂ ಹೋಗ್ಬಿಡೋದಲ್ವಾ?
ಅಷ್ಟೇ ಅಷ್ಟೇ.
ಬೆಳಗ್ಗೆ ಬ್ಯಾಡ್ ನ್ಯೂಸ್, ಬೆಳಗ್ಗೆ ಎದ್ದಿದ ತಕ್ಷಣ ಬ್ಯಾಡ್ ನ್ಯೂಸ್ ಗೈಸ್. ಈಗ ನಮ್ಮಮ್ಮನ ಹೆಂಗೆ ಸಮಾಧಾನ ಮಾಡೋದು? ನಮ್ಮಮ್ಮನೂ ಅಷ್ಟೇ ಇವಾಗ ಹತ್ಕೊಂಡು ಕೂತಿರುತ್ತಲ್ಲಿ KR ಪುರ ಅಂಗಡಿ ಎತ್ತಿರ್ತಾರೆ, ಅಂಗಡಿ ಹತ್ರ ಇರ್ತಾರೆ. ಸೊ ಇವಾಗ ಬೇಜಾರು ಮಾಡ್ಕೊಂಡಿರ್ತಾರೆ. ಸರಿ, ನಾನು ಹೋಗಿ ಬರ್ತೀನಿ ಗೈಸ್. ನಾನು ಹೋಗೋಣ, ನೋಡೋಣ ಏನಾಗಿದೆ ಅಂತ. ಹೋಪ್ ಫಾರ್ the best, ಏನಾಗಬಾರ್ದು ಅಂತ ದೇವ್ರ ಹತ್ರ ಪಡ್ಕೊಳ್ಳೋಣ.
ಇರು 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 ಹೀಗೆ ನೀ ಎಲ್ಲೂ ಸುತ್ತ ನಗಿಸುತ್ತ ನಲಿಯುತ್ತ ಹೀಗೆ.
Guys, for the first time ನಿಮ್ಮ ಕೃಷ್ಣ ಸುಂದ್ರಿ ಏನೋ ಕಾಂಟೆಂಟ್ ಹೇಳ್ತಾಳಂತೆ, ಹೇಳವ ಏನಂತ ಹೇಳು.
ಹೇಳಲ್ಲ ನಾನು. ನಾನು ಹೇಳಲ್ಲ, ಇವಾಗ ಹೇಳಲ್ಲ. ಲೈಟ್ ಆನ್ ಮಾಡು, ಟಾರ್ಚ್ ಆನ್ ಮಾಡು. ಬೆಳ್ಳಿ ಕಡಿಸ್ತಾ ಇರ್ಬೇಕಾ?
ಹ್ಞೂ.
ನಾನು ಹೇಳಲ್ಲ, ನಾನು ಹೇಳಲ್ವೇ ನಿಂಗೆ? ಪ್ರತಿ ಸರಿ ನಾನು ಜೋಕರ್ ಆಗ್ಬಿಟ್ಟಿದ್ದೀನಿ ನಿನ್ಗೆ. ನಿನ್ನ ಲೈಫಲ್ಲೇ ನಾನು ಜೋಕರ್ ಅಲ್ವಾ?
ಇಲ್ಲ ಇಲ್ಲ, ನೀನು ಜೋಕರ್ ಅಲ್ಲ.
ಅಂದ್ರೆ ನಿಂಗೆ ಅರ್ಥ ಆಗಿಲ್ಲ ಅಲ್ಲ ನಾನು ಹೇಳಿದ್ದು? ನನಗೆ ಅರ್ಥ ಆಗಿಲ್ಲ, ನಿನಗೆಲ್ಲ ಅರ್ಥ ಆಗುತ್ತೆ. ನನಗೆ ಮರ್ವು ಕಾಯಿಲೆ ಶಕ್ತಿ ಇದೆ, ಶಕ್ತಿಯಾಗಿ ನಾನು ಪಾಸಿಟಿವ್. ಅಯ್ಯೋ ಬಿಡು.
ಗೈಸ್, ನನ್ನ ತಂಗಿ ಇಲ್ಲಿ ಬುಕ್ ಐತೆ ಮುಂದೆ, ಅಲ್ಲಿ ಇವಾಗ ತಾನೇ ಅಲ್ವಾ ತಿಂದ್ಲು, ಬಿಂಗೋ ಖಾಲಿ ಮಾಡಿದ್ಲು.
ಲೇ ಯಾಕೆ ಲೇ ದೃಷ್ಟಿಯಾಗಿ ಸಣ್ಣ ಆಗ್ತಾ ಇದೀನಿ ಅಂತ ಹೇಳ್ತವ್ರೆ ಎಲ್ಲಾರು.
ನೀನ್ ಸಣ್ಣ ಆಗ್ತಾ, ನೀನ್ ಹುಚ್ಚಿ ಆಗ್ತಾ ಇದೀಯ.
ಅದು ಸ್ಟೈಲ್, ಅದು ಸ್ಟೈಲ್ ಅದು.
ಮತ್ತೆ ಕೈ ತೋರ್ಸು, ಕೈ ತೋರ್ಸು, ಬೇಗ ಬೇಗ ಬೇಗ. ಆ ಕೈ, ಆ ಕೈ, ಆ ಕೈ, ಆ ಕೈ ತೋರ್ಸು ಬೇಗ ಬೇಗ.
ಆ ಕೈ ತೋರ್ಸಲ್ಲ, ತೋರ್ಸಲ್ಲ, ತೋರ್ಸಲ್ಲ. ನೀನ್ ತೋರ್ಸು ಅಂದಿದ ತಕ್ಷಣ ತೋರ್ಸ್ಬಿಡ್ಬೇಕಾ?
ಪವಿ, ನೀನ್ ನಂತರ ಆಡ್ಬೇಡ ಪವಿ. ಸ್ಟಾಪ್ ಬೀಯಿಂಗ್ my
ನೀನ್ ನಂತರ ಆಡ್ತಾ ಇರೋದು ಆಯ್ತಾ? ನಾನ್ ನಿಂತರ
ಗೈಸ್. ಅದೇನೋ ಗೊತ್ತಿಲ್ಲ ಗೈಸ್, ನಾವು ಮೂರು ಜನನು ಒಂದೇ ಥರ ಆಡ್ತೀವಿ. ನಾನು ಅಷ್ಟೇ, ಲೈಕ್ ಯಾರಾದ್ರೂ ಏನಾದರೂ ಮಾಡು ಅಂದಾಗ ನನ್ಗೆ ಏನಾದರೂ ಅವ್ರ ಮೇಲೆ ಕೋಪ ಇದ್ದಾಗ ನೀನು ಹೇಳು ಅಂದ ತಕ್ಷಣ ನಾನು ಹೇಳ್ಬಿಡ್ಬೇಕಾ, ನೀನು ಮಾಡು ಅಂದ ತಕ್ಷಣ ನಾನು ಮಾಡ್ಬಿಡ್ಬೇಕಾ ಅಂತೀನಿ. ಅವಳು ಅದೇನು ಮಾಡ್ತೀರಾ, ಬ್ಲಡ್ಡು ಬ್ಲಡ್ಡು ಚಿಕ್ಕಣ್ಣಸ್ವಾಮಿ ಬ್ಲಡ್ಡು
ನನಗೆ ಓದೋದಕ್ ಬಿಡು ಸಂಧ್ಯಾ. ಯಾವಾಗ್ಲೂ ಹೇಳ್ತಾ ಇರ್ತೀಯ ಓದು ಓದು ಅಂತ. ಓದ್ಬೇಕಾದ್ರೆ ಇದ್ರ ಅವ ನೋಡಮ್ಮ
ಕನ್ನಡದ್ಬಿಟ್ರೆ
ಕಣ್ಣು ನೋಡಿದ್ವಿ, ಕಣ್ಣು ನೋಡಿಯಕ್ ಬರಲ್ಲ.
ಗೈಸ್. ಅಂಡ್ ಇವಾಗ ನಾನೇನು ಮಾಡ್ತಾ ಇದೀನಿ ಗೊತ್ತಾ, ಇವಳೇನೋ ಒಂದು ವಾರ ಆದ್ಮೇಲೆ ಬುಕ್ ಇಟ್ಕೊಂಡು ಕೂತವಳೆ. ಸೊ
ಲೈಫನ್ನ ಹೆಂಗ್ ಹೆಂಗ್ ಹಾಳು ಮಾಡ್ಬೇಕು ಎಲ್ಲಾನು ನಮ್ಮ ಅಕ್ಕನೇ ಏನೊಂದು ಡೈರೆಕ್ಟ್ ಮಾಡ್ತಾಳೆ ಗೈಸ್.
ಪವಿ ಲೈಫ್ನ ಉದ್ಧಾರ ಆಗಿ ಏನು ಮಾಡ್ಬೇಕೆ?
ಪಾಸಾಗಿ ಏನ್ ಮಾಡ್ಲಿ ಒಂದೇ ಸಲ.
ಅಲ್ವಾ ಸಂಧ್ಯಾ?
ಕರೆಕ್ಟ್, ಅದಕ್ಕೆ ನಾ ಮಟಾಶ್.
ಅದೇ ಮಾಡ್ಬಿಡು.
ಸೊ ಗೈಸ್,
ಏನಿದೆ ನಂದೇನಿದೆ ಅಲ್ವಾ, ಎಲ್ಲ ನಿಂದೆ ಅಲ್ವಾ? My life your rules.
Elder ಇಲ್ಲಿ.
ನೋಡಮ್ಮ.
ಏ ನೋಡು ಪವಿ, ಏ ಬಾ ಪವಿ ನೋಡು. ಓದೋದೆಲ್ಲ ಬಾ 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 ನೋಡು, vlogs ನೋಡು.
ನೋಡ್ತಾ ಇದ್ದೀನಲ್ಲ.
ಮಗ್ಳೇ, ಓದ್ಕೊ ಓದ್ಕೊ ಅಂತ ಅವಳಿಂದ ಹೇಳ್ತಿದ್ರೆ ಗೈಸ್ ನೋಡಿ ಗೈಸ್, ಇವಳು ಓದ್ಕೊಳ್ಳೋಲ್ಲ ಏನಿಲ್ಲ.
ಗೈಸ್, ವ್ಲಾಗ್ ಹಾಕಿ ಹಾಳು ಮಾಡ್ದವಳು ನನ್ನ ಅವಳೆ ಗೈಸ್.
ನನಗೂ ರಿಫ್ರೆಶ್ಮೆಂಟ್ ಬೇಕಲ್ವಾ ಗೈಸ್, ಅದಕ್ಕೆ ನಾನು ವ್ಲಾಗ್ಸ್ ನೋಡ್ತೀನಿ. ನನ್ನ ರಿಫ್ರೆಶ್ಮೆಂಟ್ ನನ್ಗೆ ಇಂಪಾರ್ಟೆಂಟ್ ಅಲ್ವಾ ಜೀವನದಲ್ಲಿ. ನನಗೂ ಎಡಿಟಿಂಗ್ ಮಾಡಿ ತಲೆಗಿಳೆಲ್ಲ ನೋವು ಬಂದಿರುತ್ತೆ.
ಓ ಓಕೆ.
ಓದು.
ನೀನ್ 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 ಮೊಬೈಲ್ ಬಿಡಲ್ಲಿ. ಎಷ್ಟು ಮೊಬೈಲ್ ನೋಡ್ತೀಯ ದಿನಕ್ಕೆ? ಮೊಬೈಲ್ ಮೊಬೈಲ್ ಎತ್ತಿಕಲ್ಲಿ.
ನಾನು ಇನ್ನೊಂದು ಓದು ಅಂದಿದ್ದು, ನನಗೆ ಸಜೆಸ್ಟ್ ಮಾಡು ಅಂತ ಎಲ್ಲ ಹೇಳಿಲ್ಲ.
ಕಣ್ಣು ಕಣ್ಣು ಹೋಗ್ತದೆ. ಕಣ್ಣು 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 ನೋಡು, ಕಣ್ಣು ಇಲ್ಲೇ ಐತೆ.
ಪವಿ, ದೇವ್ರಾಣೆ ಹೇಳ್ತಾ ಇದ್ದೀನಿ ಪವಿ, ಓದ್ಕೊಳ್ಳೋದು ಯಾವತ್ತಾದ್ರೂ ಮಾಡಿದ್ಯಾ ನೀನು?
ಅಯ್ಯೋ ದೇವ್ರಾಣೆ, ನಾನು ಹೇಳ್ತಿರೋದು ಅದೇ. ನಿನ್ ಕಣ್ಣು ಕಣ್ಣು ಕಣ್ಣಿಲ್ಲ ಐತೆ.
ಏನಂತ? ನಂಗ್ ಗೊತ್ತು ನನ್ ಕಣ್ಣನ್ ಮುಖದಲ್ಲಿ ಐತೆ ಅಂತ.
ಅಯ್ಯೋ, ನಾನೆಲ್ಲೋ ನಿನ್ ಕಣ್ಣು.
ಪವಿ, ಪವಿ, ಗೈಸ್, ಅವಳು ಕಂತ್ರಿ ಆಗ್ಬಿಟ್ಟು ಅವಳು ನಡುವೆ ಅಂದ್ರೆ ಒದ್ದು ದೊದ್ದು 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 ಹಾಕ್ಬಿಡ್ಬೇಕು ಹಂಗೇನೆ ಅಕ್ಕಣ್ಣ. ಓದೋ ಲಕ್ಷಣ, ಅಯ್ಯೋ ಓದೋ ಲಕ್ಷಣ. ನಮ್ಮಪ್ಪ ಈ ಉರಿಯೋ ಲೈಟ್ ಅಲ್ಲಿ ಬೀದಿ ದೀಪದಲ್ಲಿ ಕುತ್ಕೊಂಡು ಓದ್ತಿದ್ರಂತೆ. ನೀನು ಇದ್ಯಾ?
ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡಿ ಹೇಳ್ತೀನಿ. ನಾನು ದೀಪ ಹಚ್ಕೊಂಡು ಹೋಗ್ಬೇಕು ಈಗ.
ಓದೆ.
ಇಲ್ಲ, ನಡಿ ಹೋಗೋಣ ರೋಡ್ಗೆ.
ಗೈಸ್, ಅವಾಗ್ಲಿಂದ ಇದೇ ಪೇಜಲ್ಲಿ ಅವಳೆ, ಆ ಕಡೆ ಹೋಗಿಲ್ಲ ಈ ಕಡೆ ಬಂದಿಲ್ಲ,
ಯಾರು ಹೇಳ್ತಾರೆ ಇಲ್ಲ, ಅವಾಗ್ಲೇ ಚೇಂಜ್ ಆಗಿದೆ ಇವಾಗ ಪೇಜ್. ನಾನು ಯಾವ್ದೋ ಬೇರೆ ಓದ್ತಾ ಇದ್ದೆ ಅಲ್ಲಿ.
ಬರೀ ಡೌಗಳು.
ಆದ್ರೆ ಏನು, ನೀನ್ ನಿಂದು ಡೌಗಳು, ನೀನು ಡೌ, ನೀನ್ ಡೌರಾಣಿ. ನನ್ ಗೆಳಕ್ ಬಂದ್ಬಿಡ್ತಾಳೆ ದೊಡ್ಡದಾಗಿ. ಹೊಗೆಲೆ ಬಿತ್ರಿ.
ಏ ಕಂತ್ರಿ.
ಏ ಹೋಗೆ ಛತ್ರಿ.
ಗೈಸ್, ಇನ್ನೊಂದ್ ತ್ರೀ ಯಾವ್ದಾದ್ರು ಇದ್ರೆ ಹೇಳಿ ಗೈಸ್, ಬೈಬೇಕು ನಾನು ಅವಳನ್ನ ಪ್ಲೀಸ್. ಅಲ್ಲ, ನೀನ್ ಅದಕ್ಕೆಲ್ಲ ಮೈಂಡ್ ಯೂಸ್ ಮಾಡ್ಬೇಡ ಗೈಸ್. ನನ್ಗಾದ್ರೂ 1/4 ಕೆಜಿ ಬ್ರೈನ್, ಅವಳಿಗಿರೋದು 50 ಗ್ರಾಮ್ ಬ್ರೈನ್ ಅಷ್ಟೇ.
ನಿಂಗೆ
50 ಗ್ರಾಮ್ಸ್ ಇದೆ ಅಷ್ಟೇ ನಿಂಗೆ. ಓದು ಪ್ಲೀಸ್, ಓದು ಓದು ಓದು.
ಹರ್ಟ್ ಮಾಡ್ಬೇಡ ಈ ಥರ ಎಲ್ಲ ಹೇಳಿ. ಆಫ್ ಮಾಡು, ಓದ್ಕೊಂತೀನಿ.
ಅಲ್ಲ, ನೀನ್ ಓದು, ಪರವಾಗಿಲ್ಲ, ಜನ ನೋಡ್ಲಿ ನೀನ್ ಹೆಂಗ್ ಓದ್ತೀಯ ಅಂತ.
ನಾನು ಹೆಂಗ್ ಓದ್ತೀನಿ ಅಂದ್ರೆ ಕಣ್ಮುಂದೆ ಕಣ್ ಬಿಡ್ಕೊಂಡು ಕಣ್ ಬುಕ್ ನೋಡ್ಕೊಂಡು ಓದ್ತೀನಿ.
ಹ್ಞೂ, ಓದು.
ಓದ್ತೀನಿ.
ಓದೇ.
ಓದ್ತೀನಿ.
ಹುಟ್ಟಿ ಜಾಡ್ಸ್ ಒದ್ದ ಅಂದ್ರೆ ಹೋಗ್ಬಿಡ್ತೀಯ ಆ ಕಡೆ. ನಾಚಿಕೆ ಮಾನ ಮರ್ಯಾದಿಲ್ದವಳೆ.
ನಿನಗೆ ಬಲೆ ಐತಮ್ಮ. ನಿನ್ನಿಂದ ಸ್ವಲ್ಪ ಇಸ್ಕೋಬೇಕು. ಕೊಡು ಕೊಡು ಕೊಡು. ನಿನ್ ಪರ್ಸನ್ ಏನಾದ್ರು ಇರ್ಬೇಕು ನೋಡು.
ಅಬ್ಬಾ ಪವಿ,
ಜಾಸ್ತಿ ಏಟ್ ಬೀಳ್ತಾ ಇದೆ ಸಂಧ್ಯಾ. ನಿನ್ ಡೈಲಾಗ್ ನಾನು ಹೇಳ್ದೆ. ನಾನು ಓದ್ಕೊಬೇಕು ಸಂಧ್ಯಾ, ನಾನು ಓದ್ಕೊಬೇಕು.
ಓದ್ಕೋ. ಓದ್ಕೋ. ಆಯ್ತು ಗೈಸ್, ಓದ್ಲಿ ಅವಳು ಸುಮ್ಮನೆ. ಆಮೇಲೆ ಇದೇ ನೆಪ, ಆಮೇಲೆ ಟೆಸ್ಟಲ್ಲಿ ಕಮ್ಮಿ ಬಂದ್ರೆ ನಮ್ಮ ಅಮ್ಮ ಹತ್ರ ಹೇಳ್ಬಿಡ್ತಾಳೆ, ಅಮ್ಮ ವ್ಲಾಗ್ ಮಾಡ್ತಿದ್ಲು, ಏನೋ ಮಾಡ್ತಿದ್ದಲ್ಲ ಇವಾಗ ಬಾಡೆ.
ನಾಚಿಕೆ ಆಗುತ್ತಪ್ಪ. Hi, so cute. ಹಾ, you so cute. ಹಾ, ಹಾಯ್. ಅಯ್ಯೋ, ನನ್ನ ಮಕ್ಕ ಮಕ್ಕಳು ಹೆಂಗಂದ್ರೆ ಹೆಂಗೆ ಇಟ್ಬಿಡ್ತಾಳೆ ಗೈಸ್ ಇವಳನ್ನ. ಅಯ್ಯೋ.
ಇರು ಇರು ಇರು, ಸ್ವಲ್ಪ ಎಷ್ಟು.
ನೋಡಲ್ಲ, ನಾನು ಇಲ್ಲಿಂದ ಹೋಗ್ತೀನಿ, ಅವಾಗ ಓದ್ಕೊಂತಾಳೆ ಇವಳು.
ನಾನು ಬಿಟ್ಟು ಹೋಗ್ತೀಯಾ?
ನಾನೇ ನಿನ್ ಕಟ್ಕೊಂಡಿದ್ದೀನೇನು?
ನನ್ನ ಡಾರ್ಲಿಂಗ್ ನೀನು.
ಅಮ್ಮ, ನಾನು ನಿಂಗೆಲ್ಲ ಮಾಡ್ಬೇಡ.
ನಾನು ಏನ್ ಮಾಡ್ಬಿಟ್ಟೆ ಈಗ?
ನಾನು ಹಂಗೆಲ್ಲ ಪಪ್ಪಿ ಕೊಡ್ಬೇಡ, ನಂಗೆ ಇರಿಟೇಟ್ ಆಗುತ್ತೆ.
ನಾನು ಏನು ಮಾಡ್ಬಿಟ್ಟೆ ಈಗ? ನನ್ನ ಪಪ್ಪಿ ಬೇಡ, ನನ್ನ ಪಪ್ಪಿ ಬೇಡ ಅನ್ನೋಷ್ಟು ಚಿಕ್ಕೋಳಾಗೋದ?
ಇರಿಟೇಟ್ ಮಾಡ್ಬೇಡ ನಾನು. ಏಯ್, ಒಬ್ಬರು ಹೋದ ಗೈಸ್, ಸುಳ್ಳು ಯಾಕೆ ಕೊಡ್ದೆ?
ಎದಾಗೋ.
ಗೈಸ್, ಟೈಮ್ ಬಂದು
ಒಂದು ತೋರಿಸ್ತೀನಿ ಗೈಸ್.
ಕೂಟ ಇವಳು ಲೋಟಸ್ ಅಂತ ಹಾಕೋಳೆ. ವರ್ಷಕ್ಕೆ ಫೋನ್ ಮಾಡಿದ್ರೆ ಅವಳು ಏನಂದ್ಲು?
ತ್ರಿಶೂಲ ಅಂದ್ಬಿಟ್ಲು ಗೈಸ್. ಹಾರ್ಟ್ ಆಯ್ತು, ಲಿಟಿಲ್ ಹಾರ್ಟ್.
ಪವಿ, ನಿಂದು ಯಾವ ಆಟ ಪವಿ?
ಲಿಟಿಲ್ ಹಾರ್ಟ್ ಇಷ್ಟೇ ಇರೋದು.
ನಾವೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಶೂಟ್ ಮಾಡೋಣ ಅಂತ, ಬಟ್ ಇವತ್ತು ಆಗಲ್ಲ ಅನ್ಸುತ್ತೆ. ಅದು ಟೈಮ್ ಬಂದು 9:49 ಆಗಿದೆ. ಅಲ್ಲಿ ಪಪ್ಪ ಗಾಡಿ ಕೆಟ್ಟೋಗ್ಬಿಟ್ಟಿದ್ಯಂತೆ ಅರ್ಧ ದಾರಿಲಿ. ಯಾವಾಗಲೂ ನಾನು ಫೋನ್ ಮಾಡ್ತಿದ್ದೆ ಅಪ್ಪಂಗೆ, ನನ್ನ ಗಾಡಿ ಕೆಟ್ಟೋಗೈತೆ ಅಂತ. ಹಾಗೆ ನಮ್ಮಪ್ಪ ನನ್ನ ಕರಿಷ್ಮಾ ತಗೊಂಡೋಗಿ ಗಾಡಿ ಕೆಟ್ಟೋಗಿರೋದು. ಇವಾಗ ನಾವು ಪಪ್ಪ ಹತ್ರ ಹೋಗ್ತಾ ಇದೀವಿ, ಪಪ್ಪನ ರೆಸ್ಕ್ಯೂ ಮಾಡೋಣ ಅಂತ. ಏ, ಲೈಟ್ ಆಫ್ ಮಾಡೆ.
ನೀನ್ ಮಾಡ್ಬಿಡ್ಬಾ.
ಕರಿಷ್ಮಾಗೆ ಕರುಣೆನೇ ಇಲ್ಲ. ಅಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಕೂಡ ಕೈ ಕೊಟ್ಬಿಡ್ತಾಳೆ. ಆನ್ ಮಾಡ್ತಾಳೆ, ಆನ್ ಆಗ್ತಾ ಇಲ್ಲ ಗಾಡಿ. ಕೈ ಕೊಟ್ರೆ ಇಬ್ರು ಒಂದೇ ಸರಿ ಕೈ ಕೊಡ್ತಾರೆ. ಇದು ಚಿಕ್ಕಮ್ಮ, ಅದು ಕರಿಷ್ಮಾ. ಕಮಾನ್ ಪವಿ, ಪವಿ ಎತ್ತು ಪವಿ, ಆಗತ್ ನಿನ್ ಕೈಲಿ ಪವಿ.
ಈ ಗಾಡಿ ಆಗಲ್ಲ ನನ್ನ ಕೈಲಿ.
ಆ, ಬಂತು ಬಂತು ಬಂತು, ಆಗುತ್ತೆ ಆಗುತ್ತೆ ಆಗುತ್ತೆ. ಆ ನೋ, ಓ ಫೈನಲಿ ಆಗ್ತಾ ಇಲ್ವೇ? ಬುದ್ಧಿ ಬೇಡ, ಇರು, ಪಪ್ಪನ್ ಕರ್ಕೊಂಡ್ ಬರೋಣ ಕ್ಷೇಮವಾಗಿ.
ನಮ್ಮ ಅಕ್ಕಂಗೆ ನನ್ ಮೇಲೆ ನಂಬಿಕೆನೇ ಇಲ್ಲ ಗೈಸ್. ಇಡೀ ಜಗತ್ತಲ್ಲಿ ನಂಬಿದ್ರು ಇವಳು ನಂಬಲ್ಲ ಗೈಸ್. ನಾನು ಇದ್ರ ನಾವು ಯಾವಾಗಾದ್ರೂ ಮಾಡ್ಬೇಕು ಅಂತ ಅನ್ಕೊಂತೀವಿ ಗೈಸ್.
ಆದ್ರೆ ಅದ್ ಯಾವಾಗಾದ್ರೂ ಇನ್ನು ಬಂದೇ ಇಲ್ಲ ಗೈಸ್.
ಬಂದಿಲ್ಲ ಗೈಸ್. ಅದ್ ಆಕ್ಚುಲಿ ನಾವು KR ಪುರ ಇನ್ನೇ ಇದು ಇಲ್ಲಿಗೆ ಬಂದಿರ್ಲಿಲ್ಲ ಗೈಸ್. ಅವಾಗ ದಿನ ಏನು ಮಾಡ್ಬಿಡೋದೆ, ಅಲ್ಲಿ ಫುಲ್ ಪೀಸ್ ಆಗಿರುತ್ತೆ, ಅಲ್ಲಿ ಮಾಡ್ಬಿಡೋಣ ವಾಕಿಂಗು ಅಂತ ಏನೇನೋ ಪ್ಲಾನ್ ಹಾಕಿದೀರಿ.
ಅವಾಗ ದಿನಾ ವಾಕಿಂಗ್ ಮಾಡ್ಬಿಡದೆ ಗೈಸ್. ಈ ಮನೆಗೆ ಬರೋಕ್ಕಿಂತ ಮುಂಚೆ ಅಯ್ಯ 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 ಅಯ್ಯ, ಕ್ಷೇಮ ಕರ್ಕೊಂಡ್ ಬರೋಣ ಅಂದ್ರೆ ನೀನೇನಪ್ಪ ಬಂದ್ಬಿಟ್ಟೆ?
ನಮ್ ಡ್ಯಾಡಿ
ನಮ್ಮ ಬಿಟ್ಟು ಹೋಗ್ಬಿಡ್ತಾನೆ ನಮ್ಮನ್ನ. ಶಿಟ್ ಮ್ಯಾನ್.
ಏನೇ ಇದು?
ಒಂದು ರೌಂಡ್ ಹೋಗೋಣ ಅಂತ ಹೆಂಗಿದ್ರು ಬಂದಿದ್ದೀವಿ.
ಐಸ್ ಕ್ರೀಮ್ ಇಸ್ಕೊಡು.
ಕಾಸು ಬಂದಿಲ್ಲ
ಅಯ್ಯೋ.
ಗೈಸ್. ನಮ್ನ ಯಾರಾದ್ರೂ ಅಂಗಡಿಯಲ್ಲಿ ಕ್ಯಾಶ್ ಇಲ್ಲ UPI ಅಂದ್ರೆ ಅಪ್ಪ.
ಅಪ್ಪ ಇಲ್ಲ ಸಿಸ್ಟರ್ ಇಲ್ಲ ಮಮ್ಮಿ.
ಅಪ್ಪ ಬಂದಿಲ್ಲ, ನಮ್ಮಪ್ಪ ಬರ್ಲಿ ಇರಿ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಬಿಹೇವಿಯರ್ ಪವಿ ರೋಡಲ್ಲಿ. ಪವಿ ಪ್ಲೀಸ್ ನೋಡಿ ಗೈಸ್, ಇವಳು ಹಿಂಸೆ ಕೊಡ್ತಾಳೆ. ಈ ಪವಿ ರೋಡ್ ಪವಿ, ಇದು ನೈಟ್ ಪವಿ, ಹೋಗ್ ಪವಿ ಹಿಂದೆ ಪ್ಲೀಸ್. ನಾನೇ ಗಾಡಿ ಓಡ್ಸ,
ಏನೇನೋ ತಿಳ್ಕೊತಾರೆ, ಇದ್ದೇ ಹೋಗು ಸದ್ಯ ಪ್ಲೀಸ್.
ನಾನ್ ಗಾಡಿ ಓಡ್ಸೋದ್ ಹಿಂದೆ ಹೋಗೆ.
ಹೋಗು ಪವಿ ಹಿಂದೆ. ನೀನ್ ಹೋಗ. ಮಾನ ಮರ್ಯಾದೆ ತಗ್ಗಿತಾಳೆ ನೋಡಿ ಹೆಂಗ್ ಬಂದವಳೆ. ನಿಲ್ಸ್ಬಿಟ್ಟು ಏನಾಯ್ತಮ್ಮ ಅಂದ್ರೆ ರೀಸನ್ ಇಲ್ಲ. ಏ ಬಿಡ, ಏ ಇರ, ಕುತ್ಕೊಂಡಿಲ್ಲ ಕುತ್ಕೊಂಡಿಲ್ಲ ಅಂತ ಹೇಳ್ತಾ ಇಲ್ವಾ ನನಗೆ?
ತಲೆ ಮುಡ್ತಾಳೆ.
ಏ ಮೆತ್ತಗ್ ಹೋಗೆ, ಸ್ಲೋ ಸ್ಲೋ ಸ್ಲೋ. ಓಪ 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 ಸ್ಲೋ ಓಪ ಓಪ ಅಪ್ಪ ಸಾಕು ನೀನು. ನೋಡ್, ನಂಗೆ ಇಷ್ಟು ಕೊಡ್ಬೇಡ ನೀನು. ನಂಗೂ ಬರುತ್ತೆ ಗಾಡಿ ಓಡ್ಸಕ್ಕೆ. ನಾನು ಹುಟ್ಟಿದ್ದೆ ತಪ್ಪಾ? ಯಾವಾಗ್ಲೂ ಅದು ತಪ್ಪು, ಇದು ತಪ್ಪು, ಇದು ತಪ್ಪು ಅಂತಾನೆ ಇರ್ತಾಳೆ. ತಪ್ಪು ಅಂತ ಇಲ್ಲ, ಮೆತ್ತಗ್ ಓಡ್ಸು ಅಂತಿರೋದು. ಏ ಇಲ್ಲೊಂದು ಕ್ಯಾಂಡಿಡೇಟ್ ಕರ್ಕೊಂಡು ಹೋಗೋಣ. ಅಪ್ಪ ಬಾ.
ಬಾಯ್ ಡ್ಯಾಡಿ, ಬಾಯ್ ಡ್ಯಾಡಿ, ಹೇಳ್ತೀನಿ ಬಾಯ್ ಏನಂತ.
ಬೇಗ ಬಾಪ, ಅರ್ಜೆಂಟು.
ಬೇಗ ಬಾ ಇಲ್ಲಿ.
ಅಪ್ಪ ಬೇಗ ಬಾ, ಬೇಗ ಬಾ, ಇಲ್ಲೇನೋ ಆಗೈತೆ, ಬೇಗ ಬಾ.
ನಾವೇನೋ ನೋಡಿದ್ರಿ ಅಲ್ಲಿ.
ಬೇಗ ಗಾಡಿ ಹತ್ತು ಬೇಗ.
ಎಲ್ಲಿ?
ಅಲ್ಲೇನೋ ನೋಡಿದ್ವಿ,
ಅಲ್ಲೇನೋ ನೋಡಿದ್ರಿ.
ಏನು?
ಅಲ್ಲೇನೋ ನೋಡಿದ್ವಿ.
ನಾಟಕ ಕರೆಯಲ್ಲ ಬಾಬರು ಹೇಳಿ.
ನಿಜ. ಅದೆಷ್ಟು ಹಿಂಗಿತ್ತು ಗೊತ್ತಾ? ಬೇಗ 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 ಹೋಗ್ಬಿಡುತ್ತೆ ಅದು.
ಹೇಳಿ ಬೇಡವಾ?
ಇವಳೊಂದು 50 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು ಇವಳನ್ನ ಖುಷಿ ಪಡ್ಸಕ್ಕೆ, ಜಾಸ್ತಿ ಎಲ್ಲ ಬೇಡ.
ತೋರಿಸ್ಬೇಡ. ಬಕಾಸುರಿ ಅನ್ಕೊಂತಾರೆ ಎಲ್ಲಾರು ನನ್ನ. ಯಾವಾಗ್ಲೂ ಹಿಂಗೆ ತೋರಿಸ್ತೇನೆ ನಾನು.
ಬಿಡಿ ಗೈಸ್, ಆಯ್ತು.
ಮೊದಲೇ ಸಣ್ಣ ಆಗ್ತಾ ಇದೀನಿ ನಾನು, ಎಲ್ಲರೂ ಅದೇ ಹೇಳ್ತಿದ್ದಾರೆ.
ಯಾವ ಆ್ಯಂಗಲ್ ಇಂದ ಸಣ್ಣ ಕಾಣ್ತವಳೋ ಗೊತ್ತಿಲ್ಲ ತಾಯಿ ನಮ್ಮಮ್ಮ ಅಂತಾನೆ ಇರ್ತಾಳೆ ಸಣ್ಣ ಅಂತ.
ಓ, ನಮ್ಮಪ್ಪ ಎಲ್ಲೋ ಸಿಕ್ಕಾಕೊಂಡೈತೆ ಅಂದ್ರೆ.
ಸಡು ಓದವಿ ಓದೇವಿ ಓದ್ವಿ.
ಹಾ, ಹೋದ್ರಿ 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 ಹೋದ್ರಿ. ಬಟ್ ನನಗೆ ಮಾತ್ರ ಪ್ರಾಫಿಟ್ ಆಯ್ತು, ಅವಳೇನು ಇಸ್ಕೊಂಡಿಲ್ಲ. ಅದು ಮೂದೇವಿ.
ನಮ್ಮ ಅಪ್ಪಂಗೆ ಹೆವಿ ಗರ್ಲ್ ಫ್ರೆಂಡ್ ಗೈಸ್. ಈ ಟೈಮಲ್ಲಿ ಯಾರೋ ಕಾಲ್ ಮಾಡವ್ರೆ. ನಮ್ಮ ಅಪ್ಪನೂ ಬ್ಯುಸಿ ಈ ವಯಸ್ಸಲ್ಲಿ. ನನಗೆ ಒಂದಿಲ್ಲ ಗೈಸ್, ಬೇಜಾರಾಗುತ್ತೆ.
ನಾನು ಇದೀನಿ ಬಾ ಡಾರ್ಲಿಂಗ್.
ನನಗೆ ಇವಳು ಬಿಟ್ರೆ ಗತಿ ಇಲ್ಲ, ಇವಳಿಗೆ ನನ್ ಬಿಟ್ರೆ
ನಂಗಿದಾರಪ್ಪ.
ನಂಗೆ ನೋವು.
ನಂಗೆ ನೀನು ಒಬ್ಳೇ ಅಲ್ಲ ಗರ್ಲ್ಫ್ರೆಂಡ್, ಇನ್ನೊಬ್ಳು ರಷ್ಯಾದಲ್ಲಿ ಬಿಟ್ಟಿದ್ದೀನಿ.
ರಷ್ಯಾ, ರಷ್ಯಾದಲ್ಲಿ ಬ್ರೀಡ್ ಡಾಗ್ ರಷ್ಯಾದಲ್ಲಿ.
ಎಲ್ಲಿ ಕೂಡಾಕಿ ಹಾಕಿ ಸಾಕಾಯ್ತು ನನಗೆ, ಅದಕ್ಕೆ ಅಲ್ಲೋಗಿ ತಿನ್ಲಿ ಅಂತ ಅಲ್ಲಿ ಹಾಕಿದ್ದೀನಿ. ನಮ್ಮನ್ನ ಕರಿಬೇಕು ತಾನೆ ಹೇಳಿ ನೀವು.
ನಾನು ನಿಮ್ಮ ಅಮ್ಮಂಗೆ ಫೋನ್ ಮಾಡಿದ್ದೆ, ನಿಮ್ಮ ಅಮ್ಮ ನಿದ್ದೆ ಮಾಡ್ತಾಯಿತ್ತು. ಹಂಗೂ ಫೋನ್ ಎತ್ಬಿಟ್ಟು ನನ್ನ ಮಗಳು ಕಳಿಸ್ತೀನಿ ಅಂದರು. ಆಮೇಲೆ ನಡ್ಕೊಂಡ್ ಬರ್ತಾ ಇದ್ದೆ, ಯಾರೋ ಪುಣ್ಯವಂತರು ಯಾರೋ ಒಬ್ಬರು ಅಣ್ಣ ತೊಗೊಂಬರ್ತೀನಿ ಸ್ವಲ್ಪ ದೂರ ಅಂದರು. ಓಕೆ ಬಾ ಅನ್ನಕತ್ತದ ಅವ್ರು ಅಷ್ಟು ನಮ್ಮನ್ನು ಕೇಳಿದ್ಮೇಲೆ ಓಕೆ ನಾನು ಗಾಡಿ ಕೊಚ್ಚನ ಕೀನಾಗ ತಂದು ಎಲ್ಲ ಮಟ್ಟಪತ ಬಿಟ್ಟರು.
ಅಲ್ಲ, ನಾವೇನಕ್ಕೆ ಡ್ಯಾಡಿ ಇರೋದು? ನಾವು ಕರಿಬೇಕು ತಾನೆ ನಮ್ಮನ್ನ.
ನಾನು ನಿಮಗೂ ಫೋನ್ ಮಾಡಿದೆ, ನೀವು ಬಂದ್ರಲ್ಲ.
ಡ್ಯಾಡಿ, ನೀನು ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ಯಾ. ನಾವಿಬ್ರು ಆ್ಯಕ್ಚುಲಿ, ನಾವು ಮೂವರು, ಸಾರಿ ವರ್ಷಿತಾ, ನಾವು ಮೂವರು ಒಳ್ಟು ಇರುತ್ತೆ ಅಂತ ಅಷ್ಟೇ. ನಾವು ಮೂವರು ಹೆಣ್ಣಾಕಾರದಲ್ಲಿರೋ ಗಂಡು ಹುಲಿಗಳು ಡ್ಯಾಡಿ ನಾವು.
ಇಲ್ಲ, ಮಾಡಲ್ಲ. ಏನಕ್ಕೆ ಕಟ್ ಮಾಡ್ಬೇಕು? ಅವಳು ನಿಜನೇ ಹೇಳಿದ್ಲು. ಓ, ಏನ್ ತಪ್ಪು ಹೇಳಿದ್ಲು ಅವಳು? ಗಂಡು ಹುಡುಗಿಗಳು ನಾವು ಹೆಣ್ಣ ಆಕಾರದಲ್ಲಿ ಅದು ಹಂಗಿರ್ಬೇಕು.
ಸರಿ ಸರಿ ಅಮ್ಮ, ಸರಿ ಅಮ್ಮ. ನೋಡಿ, ಈ ಕಾಲದಲ್ಲಿ ಮನೇಲಿ ಹೆಣ್ಮಕ್ಳು ಲಕ್ಷ್ಮೀ ದೇವಿಗಳು, ಇವಾಗ ಟೈಗರ್ ಹುಲಿಗಳಾಗ್ಬಿಟ್ಟು ಈಚೆ ನಿಂತಿರ್ತಾರೆ. ಓಕೆನಾ?
ಓಕೆ.
ದೊಡ್ಡ ಅಭಿಮಾನಿಗಳು ನಮ್ಗಿದ್ದಾರೆ, ಪ್ರೀತಿ ಅಭಿಮಾನಿಗಳು.
ಅದೇ ಇಷ್ಟೊತ್ತಲ್ಲಿ ಕಾಲು ಮೆಸೇಜು.
ಇವಾಗ ಹೇಳ್ಬೇಕಿತ್ತಾ? ಇವಾಗ ಹೇಳ್ಬೇಕಿತ್ತಾ?
ನೀವು ಕೇಳಿದ್ದಕ್ಕಾಗಿತ್ತ? ಅದೇ ಕೇಳಿಕ್ ತಾನೇ ನಾನು ಹೇಳಿದ್ದು.
ಹುಡುಗನ ಹುಡುಗಿನ ಅಂತ ನೀನೇ ಹೇಳಿದ್ದು.
ನೀವು ಅದನ್ನ ಕೇಳಿದ್ದು ನಾನು ಹೇಳ್ತಾ ಇದ್ದೆ.
ಗೈಸ್, ಅದು ನಮ್ಮಪ್ಪ ನೋಡ್, ನಂಗೆ ಈ ವಯಸ್ಸಲ್ಲೂ ಹುಡುಗಿರು ಹೆಲ್ಪ್ ಮಾಡ್ತಾರೆ ಅನ್ನೋ ಬಿಲ್ಡಪ್.
ನನ್ನ ಅಕ್ಕ ತಂಗಿ ತಮ್ಮಂದಿರು ವೈಟಿಂಗ್ ಅಲ್ಲಿ ಇರ್ತಾರೆ, ಅಣ್ಣ ಬರ್ತಾರೆ.
ಓ ಅಣ್ಣ, ಅಣ್ಣ, ಆಯ್ತಣ್ಣ ಅಣ್ಣ.
ಅಣ್ಣ, ನಾನು ನಿನ್ ದೊಡ್ಡ ಅಭಿಮಾನಿ ಅಣ್ಣ.
Thank you ಮಾ, thank you ಮಾ.
ಅಣ್ಣ, ನಿಮ್ ಪಾದ ನನ್ ತಲೆ ಮೇಲೆ ಇರ್ಬೇಕಣ್ಣ.
ಓಕೆ, ಹಂಗೆಲ್ಲ ಮಾಡಲ್ಲ, ತಿಂತೀನಿ ಕೊಡು, ನಾನು ಸೆಟ್ ಆಗಲ್ಲ.
ಗೈಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟ್ ಬಟ್ not the least subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ನಾನು ನಿಮ್ಗೆ ಯಾವಾಗಲೂ ಹೇಳೋ ಥರ ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ love you all, take care, bye. ಅಷ್ಟೇ ವಿಷಯ, ಪೀಸ್, ಮತ್ತೆ ಸಿಗುವ.